ಏನ್ ಕೊಟ್ರು ಮೋದಿ ಅವರು? ಬಿಜೆಪಿ ಅವರು ಏನ್ ಕೊಟ್ರು 10 ವರ್ಷದಲ್ಲಿ? ಏನ್ ಮಾಡಿ ಏನ್ ಕೊಟ್ರು ಅಂತಂದ್ರೆ, ಇವತ್ತು ಪೇಪರ್ ಅಲ್ಲಿ ಬರ್ದವ್ರೆ, ಚೊಂಬು ಕೊಟ್ಟವ್ರು ನಮ್ಗೆಲ್ಲ.
ಇದ್ದಿದ್ದಂಗ್ ಹೇಳಿದ್ರೆ ಎದ್ ಬಂದ್ ಎದಗೆ ಒದ್ರಂತೆ. ಚೊಂಬೋ ಚಂಬು, ಚೊಂಬೋ ಚಂಬು.
ಏನ್ ಕೊಟ್ಟವ್ರೆ? ಚೊಂಬು.
ಲೋಕಸಭಾ ಚುನಾವಣೆ ಪ್ರಯುಕ್ತ ಮಾಗಡಿ ತಾಲೂಕು ಕುದೂರು ಪಟ್ಟಣದಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ.ಕೆ.ಸುರೇಶ್ ಅವರು ಶುಕ್ರವಾರ ಶಿವಗಂಗೆಯ ಗಣಪತಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಬೈಕ್ ರ್ಯಾಲಿ ಮೂಲಕ ಶ್ರೀಗಿರಿಪುರ ಮಾರ್ಗವಾಗಿ ಕುದೂರು ಪಟ್ಟಣದಲ್ಲಿ ಬಹಿರಂಗ ಸಭೆ ನಡೆಸಿ ಮತಯಾಚಿಸಿದರು.
ಜಾಸ್ತಿ ಉದ್ದಕ್ಕೆ ಭಾಷಣ ಮಾಡಿದ ಬಂದಿರೋ ಉದ್ದೇಶ ಇಷ್ಟೇ. ಯಾರಿಗೆ ಓಟು ಈ ಸಾರಿ?
ಕಾಂಗ್ರೆಸ್ಗೆ ಓಟು.
ನಿಮ್ಮನ್ನೇ ಕೇಳ್ಬಿಡ್ತೀನಿ, ಯಾರಿಗೆ ಓಟು? ಸ್ವಲ್ಪ ಜೋರಾಗಿ ಹೇಳಿ. ಯಾಕೆ ಅನ್ನುವ ವಿಚಾರವನ್ನ ಹೇಳ್ತೀನಿ.
ಅಭಿವೃದ್ಧಿಗೋಸ್ಕರ.
ನಾನು ಸುಮಾರು ವರ್ಷಗಳಿಂದ
ಅಭಿವೃದ್ಧಿಗಾಗಿ.
ಶಿವಕುಮಾರ್ ಅವರ ಜೊತೆ ಪರಿಚಯ ಇದ್ದೇನೆ. ಆದ್ರೆ ನನಗೆ ತಿಳಿದ ಮಟ್ಟಿಗೆ ನಾನು ಸುಳ್ಳು ಹೇಳಕ್ಕೆ ಇಷ್ಟಪಡೋದು, ಯಾಕಂದ್ರೆ ಸುರೇಶ್ ಸುಳ್ಳು ಹೇಳಲ್ಲ. ಹಾಗಾಗಿ ನಾವು ಅಕಸ್ಮಾತ್ ಹೇಳಿದ್ರೆ ಅವ್ರು ಇಲ್ಲದೆ ಇದ್ದಾಗ ಹೇಳೋಣ, ಅವ್ರು ಇದ್ದಾಗ ಹೇಳೋದು ಬೇಡ. ಯಾಕಂದ್ರೆ ಪ್ರಾಮಾಣಿಕವಾದ ವ್ಯಕ್ತಿ. ನಾನು ತಿಳಿದ ಹಾಗೆ ಲೋಕಸಭೆಯಲ್ಲಿ ಅತ್ಯುನ್ನತ ಪ್ರದರ್ಶನವನ್ನು ನೀಡಿರತಕ್ಕಂಥ ರಾಷ್ಟ್ರ ಬಿಡುಗಡೆ ಮಾಡಿಸ್ಕೊಂಡು ಬರೋದ್ರಲ್ಲಿರ್ಬೋದು, ಸದನದಲ್ಲಿ ರಾಜ್ಯದ ಹಿತವನ್ನು ಕಾಪಾಡೋದ್ರಲ್ಲಿರ್ಬೋದು, ರೈತರ ಪರವಾಗಿ ಮಾತಾಡೋದಿರ್ಬೋದು, ನೀರಾವರಿ ವಿಚಾರದಲ್ಲಿ ಮಾತಾಡಿರ್ಬೋದು, ಎಲ್ಲವೂ.
ಕೂಡ ಬಹುತೇಕ 28 ಇಲ್ಲಿನ ಕ್ಷೇತ್ರಗಳಲ್ಲಿ ನಂಬರ್ 1 ಯಾರಾದ್ರೂ ಇದ್ರೆ ಈಗ ಈ ತರದ ಸುರೇಶ್ ಅವರನ್ನು ಇಲ್ಲಿ ಗೆಲ್ಲಿಸೋದ್ರ ಜೊತೆಗೆ ರಾಜ್ಯದ 28 ಕಡೆ ಗೆದ್ರೆ ಮಾತ್ರ ದುಷ್ಟ ಕೂಟ ಅಂತ ಯಾವುದಿದೆ ಬಿಜೆಪಿ, ದುಷ್ಟ ಶಕ್ತಿ, ರಾಕ್ಷಸ ಪ್ರವೃತ್ತಿಯಾದಂತ ಈ ಬಿಜೆಪಿಯನ್ನು ಸೋಲಿಸೋದಕ್ಕೆ ಸಾಧ್ಯ ಇರೋದು ಇಲ್ಲಿಂದ ನಾಂದಿ ಆಡೋಣ. ಬೆಂಗಳೂರು ಗ್ರಾಮಾಂತರದಿಂದ ನಾಂದಿ ಆಡಬೇಕು, ಅತಿ ಹೆಚ್ಚಿನ ಮತಗಳನ್ನು ಕಲ್ಪಿಸಬೇಕು. ಒಂದು ವೇಳೆ ನಾನು ಇದೇ ಊರಿನಲ್ಲಿ ಇಲ್ಲೇ ಓದಿದ್ದೆ, ಒಂದು ವರ್ಷ ತೆಲುವಾಗಿದ್ದೆ ಊರಲ್ಲಿ. ಅದಾದ್ಮೇಲೆ ಮಠಕ್ಕೆ ಹೋದೆ ಅಂದ್ರೆ ನಾನು ಈ ಊರಿನಲ್ಲೇ ನನ್ನ ಜಮೀನು ಎಲ್ಲ ಇದೆ. ನನ್ನ ತಮ್ಮ ಸೋಮಶೇಖರ್ ಅಂತ ಮುನ್ಸಾಗರದಲ್ಲಿದ್ದಾರೆ. ಹಾಗಾಗಿ ನಾನು ಆ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ತೀನಿ, ಒಂದು ಓಟು ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗಿದೆ, ಕೈಗೆ ಕೈ ಕೊಡದೆ ಕೈಯನ್ನು ಹಸ್ತಾಂಗವನ್ನು ನೀಡಿ ಅದಕ್ಕೆ ಕುದಿಬೇಕಾಗುತ್ತೆ ಮತವನ್ನು. ನೀವು ಬಿಜೆಪಿಗೆ ಬುದ್ಧಿ ಕಲಿಸೋದಕ್ಕೆ ತಲೆಗೆ ಕುದಿರಿ, ಇವರಿಗೆ ಮತಕ್ಕೆ ಕುದಿರಿ ಅಂತ ಹೇಳಿ ನಿಮಗೆ ಮಾತನ್ನು ಹೇಳ್ತಾ ಇದ್ದೀನಿ. ಈಗ ಜೆಡಿಎಸ್ ಬಗ್ಗೆ ನಾನು ಹೇಳೋದಿಲ್ಲ. ಈಗಾಗಲೇ ನೋಡಿದ್ದೀವಿ, 2000 ರೂಪಾಯಿ ಹಣವನ್ನು ಗ್ಯಾರಂಟಿಯ ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿರೋ ಶ್ರೀಮಂತ ಕೆಲಸವನ್ನ 5 ಗ್ಯಾರಂಟಿ ಏನ್ ಹೇಳಿದ್ರು ಬಹುತೇಕ ಕೊಟ್ಟಿದ್ದಾರೆ. ಬಾಲಣ್ಣ ಈಗಾಗಲೇ ಹೇಳ್ತಾ ಬರ್ತಿದ್ರು, ತಾಯಿ 2000 ಬರ್ತಾ, ಯಾರಿಗೆ 2000 ಬರ್ತಾ ಬಂದಿದೆ ಅಂತ ಮಾತನ್ನ ಹೇಳಿದ್ರು. ಬಂದಿರತಕ್ಕಂಥ ಅಷ್ಟೇ ಅಲ್ಲ, ಮುಂದೆ ಈ ತರದ ನಾನಾ ತರದ ಅನುಕೂಲಗಳಾಗಬೇಕಾಗಿದ್ರೆ ಈ ದುಷ್ಟ ಶಕ್ತಿಗಳನ್ನು ಸೋಲಿಸಬೇಕಾಗಿದೆ. ಆದ್ರೆ ಕುಮಾರಸ್ವಾಮಿ ಎಲ್ಲ ಒಂದ್ ಕಡೆ ಹೇಳಿದ್ರು, ಬಿಜೆಪಿ ಕಾಂಗ್ರೆಸ್ನವರು ಉಚಿತವಾಗಿ ಕೊಡಕ್ ಹೋಗಿ ಹೆಣ್ಮಕ್ಳು ಕೊಡಿ, ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ ಎಂದು ಯಾರಾದ್ರೂ ಹೇಳೋ ಮಾತು ಹೇಳಿದ್ರೆ ತಾಯಂದಿರಿಗೆ ಹೇಳ್ತಕ್ಕಂಥ ಮಾತ. ಇಂಥವರೆಲ್ಲ ನಾಳೆ ದಿವಸ ರಾಜ್ಯ ಆಗಬೇಕು ಅಂತ ಮತ್ತೆ ಬರ್ತಿದ್ದಾರೆ. ಅವರ ಗಂಡನ ಹೆಂಡತಿ ಭವಾನಿಯವರು ಅವ್ರದ್ದೊಂದು ದೊಡ್ಡ ಕಾರಿನ ಆಕ್ಸಿಡೆಂಟ್ ಆಗಿ ರೈತ ಅಡ್ಡ ಬಂದ, ಅವ್ರಿಗೆ ಏಟಾಯ್ತು. ಅದನ್ನ ಇಳಿದ್ರು ನಾವಾದ್ರೆ ಏನ್ ಮಾಡ್ತೀವಿ, ಯಾರಿಗಾದ್ರೂ ಅಡ್ಡ ಬಂದ್ರೆ ಇಳಿದ್ರು ಆಸ್ಪತ್ರೆಗೆ ಕರ್ಕೊಂಡೋಗಿ ಶುಶ್ರೂಷೆ ಮಾಡ್ತೀವಿ. ಅವರು ಸಾಯಕ್ ಬಂದ ನನ್ನ ಕಾಲಿಗೆ ನನಗೆ ಈ ಸತ್ರ ನನಗೇನು ನಂದು ಕೋಟಿ ಕಾಲ ಆಯ್ತು ಅಂತ ಅಂದ್ರು. ಈ ತರದವರೆಲ್ಲ ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಸೇರ್ಕೊಂಡು ಓಟ್ ಕೇಳಕ್ ಬರ್ತಾರೆ. ದಯಮಾಡಿ ತಾವು ಗಮನ ಇಟ್ಕೋಬೇಕು. ಬಹಳ ಉದ್ದ ಭಾಷಣ ಮಾಡೋಕೆ ಇಷ್ಟ ಇದ್ರು ಕೂಡ ಹೆಚ್ಚು ಮಾತಾಡೋಕ್ಕಿಲ್ಲ, ಇನ್ನು ಬೇರೆ ಬೇರೆ ಕಡೆ ಕಾರ್ಯಕ್ರಮಗಳಿಂದ ನಾವು ಇಷ್ಟೇ ಕೇಳ್ಕೊಳ್ಳೋದ್ರಿಂದ ಆಮ್ ಆದ್ಮಿ ಪಾರ್ಟಿಯಿಂದ ಕೇಜ್ರಿವಾಲ್ ಅವರು ಜೈಲಲ್ಲಿದ್ರು ಕೂಡ, ಇನ್ನು ಲಕ್ಷಾಂತರ ಜನ ಜೈಲು ಹೋದ್ರು ಕೂಡ ಈ ಸಾರಿ ಕಾಂಗ್ರೆಸ್ ನಾಯಕತ್ವದಲ್ಲಿ ತಮ್ಮ ಈ ಘಟಬಂಧನ ಗೆಲ್ಲಬೇಕು ಅಂತ ಹೇಳಿ ಕಳಿಸಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಪಾದಾರವಿಂದಗಳಲ್ಲಿ ಮನಸ್ಸನ್ನು ಮಾಡಿ ನಮ್ಮ ಸುರೇಶ್ ಅವರನ್ನ ಜೊತೆಗೆ ಈ ರಾಜ್ಯದಲ್ಲಿ 28ಕ್ಕೆ 28 ಲೋಕಸಭಾ ಸ್ಥಾನದಲ್ಲಿ ಗೆಲ್ಲಿಸಬೇಕಾಗಿದೆ ಅನ್ನೋ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಬಹಳಷ್ಟು ಊರು ಹೋಗ್ಬೇಕಾದ್ರಿಂದ ನಾನು ಸಂಪೂರ್ಣ ರಾಜ್ಯಾದ್ಯಂತ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲ ಹೋಗಿ ಕೇಜ್ರಿವಾಲ್ ಅವರಿಗೆ ಆಗಿರ್ತಕ್ಕಂಥ ಅನ್ಯಾಯ, ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಅವ್ರನ್ನೆಲ್ಲ ಅರೆಸ್ಟ್ ಮಾಡಿದರು, ಪ್ರಜಾಪ್ರಭುತ್ವನ ಅರೆಸ್ಟ್ ಮಾಡಿದ್ದಾರೆ ಬಿಜೆಪಿಯವರು. ಕಾಂಗ್ರೆಸ್.
ಪಕ್ಷದ ಹಣವನ್ನು ಸೀಸ್ ಮಾಡಿದ್ದಾರೆ, ಅಕೌಂಟ್ ಸೀಸ್ ಮಾಡಿದ್ದಾರೆ. ಅಕೌಂಟ್ ಎಲ್ಲ ಸೀಸ್ ಮಾಡಿರೋದು ಸಂವಿಧಾನವನ್ನೇ ಸೀಸ್ ಮಾಡಿದ್ದಾರೆ ಈ ಬಿಜೆಪಿ ಅವರು. ಆ ಸಂವಿಧಾನವನ್ನ ಯಾರು ಸಂವಿಧಾನ ವಿರೋಧ ಮಾಡಿದ್ದಾರೆ, ಸಂವಿಧಾನ ಬದಲಾಯಿಸ್ತೀವಿ ಎಂಪಿಗಳು ಅವರು ಜೊತೆಲೇ ಇದ್ದಾರೆ. ಆದ್ರಿಂದ ಬಂಧುಗಳೇ, ಇವೆಲ್ಲವನ್ನು ಪ್ರಜಾಪ್ರಭುತ್ವವನ್ನು ಉಳಿಸೋದಕ್ಕೆ, ಸಂವಿಧಾನವನ್ನು ಉಳಿಸೋದಕ್ಕೆ ನಾನು ನಿಮ್ಮೆಲ್ಲರ ಪಾದಾರವಿಂದಗಳಲ್ಲಿ ನಮಸ್ಕಾರ ಮಾಡಬೇಕು. ಆಗಲ್ಲ, ವಯಸ್ಸಾಗಿದೆ, ಬಂದು ಬದುಕಕ್ಕಾಗಲ್ಲ. ಈ ಮೈಕು ತಾಯಂದಿರು ಕಾಲು, ಈ ಮೈಕು ಗಂಡಸರ ಕಾಲು ಅಂತ ಹಿಡ್ಕೊಂಡು ನಿಮ್ಮೆಲ್ಲರ ಪಾದಾರಗಳನ್ನು ಮುಟ್ಟಿ ಸುರೇಶ್ ಅವರನ್ನ ಅತ್ಯಧಿಕ ಮತದಿಂದ ಗೆಲ್ಲಿಸಬೇಕು ಅಂತ ಕೇಳ್ಕೊತಾ ಇದ್ದೇನೆ. ಬಲ ಭಾರತ್ ಮಾತಾಕ್ಕೆ.
ಬಂಧುಗಳೇ, ಮಾತನಾಡಿದಂತ ಚಂದ್ರೂರವರು ಸವಿಸ್ತಾರವಾಗಿ ವಿಷಯವನ್ನು ಮನ್ನಣೆ ಮಾಡಿದ್ದಾರೆ. ನಾನಾದರೂ ಒಂದೆರಡು ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ. ಈ ಕುದೂರು ಗ್ರಾಮ, ಅದರಲ್ಲೂ ಕುದೂರು ಜನತೆ ಇಡೀ ನಮ್ಮ ಕ್ಷೇತ್ರದಲ್ಲೇ ಮಾಗಡಿ ಬಿಟ್ಟರೆ ಎರಡನೇ ಬುದ್ಧಿವಂತರಿರ್ತಕ್ಕಂಥ ಜಾಗ ಅಂತ ಹೇಳಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತದೆ. ಕುದೂರಿನಿಂದ ಡೆಲ್ಲಿವರೆಗೂ ಮಾತಾಡುವಂತ ರಾಜಕೀಯ ಪ್ರಜ್ಞೆ ಇರ್ತಕ್ಕಂಥ ಯಾರಾದರೂ ಇದ್ರೆ ಅದು ಕುದೂರಿನಲ್ಲಿ ಇರ್ತಕ್ಕಂಥದ್ದು ನನಗೆ ಗೊತ್ತಿದೆ. ಈ ಕುದೂರಿನ ಜನತೆ ಮತ್ತು ಅಕ್ಕಪಕ್ಕದ ಜನತೆ ಇವತ್ತು ನಿಮ್ಮನ್ನ ನೋಡಿದಾಗ, ನಿಮ್ಮ ಹಸನ್ಮುಖವನ್ನು ನೋಡಿದಾಗ, ನಿಮ್ಮ ಸಂತೋಷವನ್ನು ನೋಡಿದಾಗ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ನೀವೆಲ್ಲರೂ ಸೇರಿ ಈ ಹಿಂದೆ ಏನು ಬಾಲಕೃಷ್ಣ ಅವರಿಗೆ ಆಶೀರ್ವಾದ ಮಾಡಿದ್ರಿ, ಅದಕ್ಕಿಂತ ಹೆಚ್ಚಿನ ಆಶೀರ್ವಾದವನ್ನ ನಾವು ಇವತ್ತು ಸುರೇಶ್ ಅವರು ಮಾಡಬೇಕಾಗಿದೆ.
ಏನ್ ಕೊಟ್ರು ಕೇಂದ್ರದವರು? ಏನ್ ಕೊಟ್ರು? ಏನು ಒಂದು ತಾಯಂದಿರು ನೀವೆಲ್ಲ ಇಲ್ಲಿ ನಿಂತಿದ್ದೀರಾ? ಕೇಂದ್ರ ಸರ್ಕಾರದಿಂದ 1 ರೂಪಾಯಿ ಬಂತ ನಿಮ್ಗೆ? 15 ಲಕ್ಷ ಬಂತ? 10 ವರ್ಷ ಆಯ್ತಲ್ಲ ಮೋದಿ ಅಣ್ಣ, ಮೋದಿ ಅಣ್ಣ 10 ವರ್ಷ ಆಯ್ತಲ್ಲ. ಈಗ ಏನ್ ಕೊಟ್ಬಿಟ್ಟವ್ರೆ ಹಿಂಗಂದ್ರೆ ಎಲ್ಲ ಹಸು ಕೊಟ್ಟಾಕ್ಬಿಡ್ತಾರೆ ಕಣ, ಹೂವ ಹಿಡ್ಕೊಂಡು ಹಿಂಗಂತು ಅಂತ. ಅದಕ್ಕೆ ಮೋದಿ ಅಣ್ಣ ಹೂವ ಹಿಡ್ಕೊಂಡು ಹಿಂಗಂತಾರೆ. ಈಗ ಇದು ಬಿಟ್ಬಿಟ್ರು, ಈಗ ಹೂವ ಹಿಡ್ಕೊಂಡು ಅಂತಾರೆ ಮೋದಿ ಅಣ್ಣ. ಏನ್ ಕೊಟ್ರು ಮೋದಿ ಅವರು? ಬಿಜೆಪಿ ಅವ್ರು ಏನ್ ಕೊಟ್ರು 10 ವರ್ಷದಲ್ಲಿ? ಏನ್ ಮಾಡಿ ಏನ್ ಕೊಟ್ರು ಅಂತಂದ್ರೆ ಇವತ್ತು ಪೇಪರ್ ಅಲ್ಲಿ ಬರ್ದವ್ರೆ, ಚೊಂಬು ಕೊಟ್ಟವ್ರು ನಿಮ್ಗೆಲ್ಲ. ಏನ್ ಕೊಟ್ಟವ್ರೆ? ಚೊಂಬು. ಏನ್ ಚೊಂಬು? ಕರ್ನಾಟಕ ಜನತೆಗೆ ಏನ್ ಕೊಟ್ರು? ಚೊಂಬು ಕೊಟ್ರು. ಯಾವ ಚೊಂಬು ಕೊಟ್ರು? ಎಲ್ರಿಗೂ 15 ಲಕ್ಷ ಕೊಡ್ತೀವಿ ಅಂದ್ರೆ ಕೊಟ್ರ? ಕೊಟ್ರು ಚೊಂಬು. ತೆರಿಗೆ ಹಂಚಿಕೆ ನಮ್ ದುಡ್ಡು ತಗೊಂಡೋಗಿ ಬೇರೆಯವರು ಕೊಟ್ರು, ನಮಗ್ ದುಡ್ಡು ಕೊಡಿ ಅಂತ ಏನ್ ಕೊಟ್ರು? ಚೊಂಬು. ಬಿಜೆಪಿ ಅವ್ರು ಕೊಟ್ಟಿದ್ದಾರ? ರೈತರ ಡಬಲ್ ಮಾಡ್ತೀವಿ ಅಂದ್ರು, ಮಾಡಿದ್ರ? ಏನ್ ಕೊಟ್ರು? ಬಿಜೆಪಿ ಅವ್ರು ಏನ್ ಕೊಟ್ರು? ಬರ ಬಂತಲ್ಲಪ್ಪ, ನಮ್ ದುಡ್ಡು ಕೊಡಿ ಅಂತ ನಾವು ಕೋರ್ಟ್ ಹೋಗುವಂತ ಪರಿಸ್ಥಿತಿ ಬಂದ್ಬಿಡ್ವಲ್ಲಪ್ಪ. ಕಡೆ ಏನ್ ಕೊಟ್ರು ನಮ್ಗೆ? ಬಿಜೆಪಿ ಕೊಟ್ಟಾದ್ರೆ ಏನ್ ಕೊಡ್ತಾರೆ? ಕಾಂಗ್ರೆಸ್ ಓಟ್ ಹಾಕಿ ಅಭಿವೃದ್ಧಿಗೋಸ್ಕರ ಡಿ.ಕೆ.ಸುರೇಶ್ ಅವ್ರನ್ನ ಬೆಂಬಲಿಸಿ. ನಾವೇನೀಗ ಮಾತಾಡಿದೀವಲ್ಲ ಈ ಕೆಲಸ ಇನ್ 4 ವರ್ಷ ನಮ್ಗೆ ಅಧಿಕಾರ ಇರ್ತದೆ, 4 ವರ್ಷ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರ್ತದೆ. ನಾವೇನ್ ಮಾತಾಡಿದೀವಲ್ಲ, ಈ ಕೆಲಸ ಮಾಡದೆ ಹೋದ್ರೆ MLA ಚುನಾವಣೆಯಲ್ಲಿ ನೀವು ಮುಂದೆ ನಿಂತ್ಕೊಂಡು ಓಟ್ ಕೇಳಲಿಕ್ಕೆ ನಾವು ಬರೋದಿಲ್ಲ. ಇದನ್ನು ಮಾಡದೆ ಬರ್ತೀವಿ. ಇದು ನಮ್ಮ ಸಿದ್ಧಾಂತ, ನಮ್ಮ ತತ್ವ. ನಾವು ಕೆಲಸ ಮಾಡಿ ಓಟ್ ಕೇಳ್ತಕ್ಕಂಥವ್ರು, ನಾವ್ ಯಾರು ಡೌ ಮಾಡಿ ಓಟ್ ಕೇಳ್ತಕ್ಕಂಥವ್ರಲ್ಲ, ಇಲ್ಲಿ ಬಂದು ಕತೆ ಹೇಳ್ಬಿಟ್ಟು ಓಟ್ ಕೇಳ್ತಕ್ಕಂಥವ್ರಲ್ಲ. ಅಶ್ವಥ್ ನಾರಾಯಣರವರು ನಿಮ್ ಕೊಡುಗೆ ಏನ್ ಕೊಟ್ಟಿದ್ದೀರಾ ಕುದುರ್ಗೆ ಅಂತ ಹೇಳಿ? ರಾಮಲೀಲಾ ಮೈದಾನ ಕೊಟ್ರ ನೀವು, KPS ಶಾಲೆ ಕೊಟ್ರ, ಹಾಸ್ಪಿಟ್ಲ್ ಕೊಟ್ರ, ರಸ್ತೆ ಅಭಿವೃದ್ಧಿ ದುಡ್ಡು ಕೊಟ್ರ, ಏನ್ ಕೊಟ್ರಿ? ನೀವು ಕೊಟ್ಟಿರ್ತಕ್ಕಂಥದ್ದೇನು? ಸೋಂಕರವ್ರು ಗೊತ್ತಾಗ್ತೀರಾ? ಏನಾಗುತ್ತೆ ನೀರು ಬರ್ಬೇಕಲ್ವಾ? ನಮ್ ಬದುಕಲ್ವಾ? ನಮ್ ಬದುಕಲ್ವಾ? ಏನಾಗುತ್ತೆ ನೀರು? ಅದೇನು ಜನರೇಟರ್ ಕೊಟ್ರೆ ಬಂದ್ಬಿಡ್ತದಂತೆ. ನಮ್ಮ ಮಾಜಿ ಶಾಸಕರು ಹೇಳಿದ್ರು ಜನರೇಟರ್ ಕೊಟ್ರೆ ಬಂದ್ಬಿಡ್ತದೆ ಅಂತ ಹೇಳಿ. ಅವ್ರೇನ್ ಕೊಟ್ರು? ಬಿಜೆಪಿ ಏನ್ ಕೊಟ್ರು? ದಯಮಾಡಿ ಹೇಮಾವತಿ ನೀರು ಬರಬೇಕು, ನಮ್ಮ ಬದುಕು ಹಸನ ಆಗ್ಬೇಕು, ಈ ಅಭಿವೃದ್ಧಿ ಆಗ್ಬೇಕು. ಪ್ರತಿನಿತ್ಯ ಒಬ್ಬ ಸಾಮಾನ್ಯ ಕಾರ್ಯಕರ್ತರ ಜೊತೆ ಒಡನಾಟವನ್ನು ಇಟ್ಕೊಂಡು ಕ್ಷೇತ್ರದ ಅಭಿವೃದ್ಧಿಗೆ ದುಡಿತಾ ಇರ್ತಕ್ಕಂಥ ಡಿ.ಕೆ.ಸುರೇಶ್ ಅವರನ್ನ ತಾವೆಲ್ಲ ಬೆಂಬಲಿಸಿ ಅಂತ ಕೇಳಿ ದಯಮಾಡಿ ಒಂದ್ಸರಿ ಜೋರಾಗಿ ತಾಯಿ, ಗೃಹಲಕ್ಷ್ಮಿ ತಾಯಿ ಒಂದ್ಸರಿ ಜೋರಾಗಿ ಹೇಳಿ. ಯಾರಿಗೆ ನಿಮ್ಮ ಮತ? ಯಾರಿಗೆ ನಿಮ್ಮ ಮತ? ಡಿ.ಕೆ.ಸುರೇಶ್ ಅವರಿಗೆ.
ಇವತ್ತು ಸಾರ್ವಜನಿಕವಾಗಿ ಅನುಕೂಲ ಮಾಡುವಂತ ಚಿಂತನೆಯಲ್ಲಿ ನಾನು, ಬಾಲಕೃಷ್ಣ ಅವರು, ರೇವಣ್ಣ ಅವರು, ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ. ನಾನು ಮಾಡುವಂತ ಕೆಲಸಕ್ಕೆ ನನಗೆ ಕೂಲಿ ಕೊಡಿ ಅಂತ ಕೇಳಲಿಕ್ಕೋಸ್ಕರ ಬಂದಿದ್ದೀನಿ. ನಾನೊಬ್ಬನೇ ಅಲ್ಲ MP. ಹಿಂದೆ ಕುಮಾರಸ್ವಾಮಿ ಅವರು 2 ಬಾರಿ MP ಆಗಿದ್ರು. ಸನ್ಮಾನ್ಯ ದೇವೇಗೌಡರು ಈ ಕ್ಷೇತ್ರದಿಂದ MP ಆಗಿದ್ರು. ಯಾವತ್ತಾರ ನಿಮ್ ಊರಿಗೆ ಬಂದು ನಿಮ್ ಕಷ್ಟ ಏನು ಅಂತ ಕೇಳಿದಾರ? ಯಾವತ್ತಾರ ಒಂದಿನ ಒಂದ್ ಕೇಳಿದಾರೇನಪ್ಪ? ಕುಮಾರಸ್ವಾಮಿ ಅವರು ಓಟು ಬಿಟ್ರೆ ಈಗ ಓಟು ಕೇಳಕ್ ಬರ್ತಾ ಇದಾರೆ. ಯಾರು ಓಟು ಕೇಳಕ್ ಬರ್ತಾ ಇದಾರೆ? ಅವ್ರ ಏನ್ ಕೇಳಕ್ ಬರ್ತಾ ಇದಾರೆ? ಬೇರೆಯವ್ರಿಗೆಲ್ಲ ಅವ್ರ ಭಾವನ್ ಕೇಳಕ್ ಬರ್ತಾ ಇದಾರೆ. ನಿಮಗೆ ನಾನು ಈ ಜಿಲ್ಲೆಯ ಮಗ, ನಿಮ್ಮ ಸ್ವಾಭಿಮಾನದ ಮತವನ್ನ ನಾನು ನಿಮಗೆ ಕೂಲಿ ಮಾಡಿದ್ದೇನೆ. ಆ ಕೂಲಿಗೆ ಮತ ಕೊಡಿ ಅಂತ ಕೇಳಲಿಕ್ಕೋಸ್ಕರ ಬಂದಿದ್ದೇನೆ. ನಾನು ಕುದೂರಿಗೆ ಇಲ್ಲ ಅಂತ ಅಂದ್ರೂ ನಾನು ಗೆದ್ದ ಮೇಲೆ ವರ್ಷಕ್ಕೆ 4, 5, 6 ಸಾರಿ ಪ್ರತಿ ಸಾರಿ ಬಂದು ನಿಮ್ ಪಂಚಾಯತಿ ಕೂತ್ಕೊಂಡು ನಿಮ್ ಕಷ್ಟ ಏನು, ನಿಮ್ ಸುಖ ಏನು, ನಿಮ್ ನೀರ್ ಏನಿದೆ, ನಿಮ್ ಲೈಟ್ ಏನು, ನಿಮ್ ರಸ್ತೆ ಏನು, ನಿಮ್ ಆಸ್ಪತ್ರೆ ಏನು, ಟೀಚರ್ ಏನು, ಅಂಗನವಾಡಿ ಏನು, ಕರೋನಾ ಏನ್ ನಡೀತಾ ಇತ್ತು ಎಲ್ಲವನ್ನೂ ಕೂಡ ಕೇಳಿದ್ದೇನೆ, ಮಾಡಿದ್ದೇನೆ. ಬೇರೆ ಯಾರು ಕೂಡ ಮಾಡಲಿಲ್ಲ. ಪಕ್ಕದಲ್ಲಿ ತುಮಕೂರಲ್ಲಿ MP ಇದ್ದಾರೆ, ಮಂಡ್ಯದಲ್ಲಿ MP ಇದ್ದಾರೆ, ಇನ್ನು ಬೇರೆ ಬೇರೆ MP ಇದ್ರು, ಆಗಿದ್ದವ್ರು ಇದ್ದಾರೆ. ಆದ್ರೆ ನಾನ್ ಮಾಡಿರ್ತಕ್ಕಂಥದ್ದು ನಿಮ್ಮ ಹಿತದೃಷ್ಟಿಯಿಂದ ನಿಮ್ಮನ್ನ ನೋಡಿದ್ದೇನೆ, ಪಕ್ಷ ನೋಡ್ಲಿಲ್ಲ, ಜಾತಿ ನೋಡ್ಲಿಲ್ಲ, ಯಾವುದೇ ಧರ್ಮವನ್ನ ನೋಡ್ಲಿಲ್ಲ. ನಾನು ನೋಡಿರೋದು ಒಂದೇ ಒಂದು ಅಭಿವೃದ್ಧಿಯನ್ನ, ಈ ಜಿಲ್ಲೆಯನ್ನ ಅಭಿವೃದ್ಧಿ ಮಾಡಬೇಕು, ಈ ತಾಲೂಕನ್ನ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಪ್ರತಿಯೊಂದು ಹಂತದಲ್ಲೂ ಕೂಡ ಹಗಲು ರಾತ್ರಿ ಕೆಲಸ ಮಾಡಿದ್ದೇನೆ. ಆ ಕೂಲಿಯ ಮತವನ್ನ ನೀವು ನನಗೆ ಕೊಡಬೇಕು ಅಂತ ಕೇಳಿಕೋಸ್ಕರ ಇವತ್ತು ನಾನು ಬಂದಿದ್ದೇನೆ. ದಯವಿಟ್ಟು ನನ್ನ ಕ್ರಮ ಸಂಖ್ಯೆ 2, ಎರಡನೇ ಕ್ರಮ ಸಂಖ್ಯೆಯ ಹಸ್ತದ ಗುರುತಿಗೆ ತಾವೆಲ್ಲರೂ ಕೂಡ ಮತ ನೀಡಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸ್ತಾ, ಕುದೂರ್ಗೆ ಉಚಿತ ಸೈಟ್ ಕೇಳ್ತಾ ಇದ್ದಾರೆ. ನಾನು ಬಾಲಕೃಷ್ಣ ಅವ್ರಿಗೆ ಹೇಳಿದ್ದೀನಿ, ಏನಂತ ಹೇಳಿದ್ದೀನಿ ಗೊತ್ತಾ? ನೀವ್ ಹಿಂದೆ ಏನು ಕೊಟ್ಟಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ, 10,000 ಸೈಟ್ಗಳನ್ನ ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಕೊಡಬೇಕು ಅಂತಕ್ಕಂಥ ಗುರಿಯನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೇನೆ. ಅದನ್ನ ಕುದೂರಲ್ಲೂ ಕೂಡ ಮಾಡುವಂತ ಕೆಲಸ ನಾವು ಜಮೀನನ್ನ ಗುರುತಿಸಿ ಕೆಲಸ ಮಾಡ್ತಾ ಇದ್ದೀವಿ. ಇದು ನಮ್ಮ ಗುರಿ, ಇದು ನಮಗೆ ಬಡವರಿಗೆ ಇರ್ತಕ್ಕಂಥ ಒಂದು ಕಮಿಟ್ಮೆಂಟ್. ಆ ಕಮಿಟ್ಮೆಂಟ್ ಅನ್ನ ನಾವು ತೀರಿಸ್ತೇವೆ ಅಂತಕ್ಕಂಥ ಮಾತನ್ನ ಕುಣಿಗಲ್ನಲ್ಲಿ ಹೇಳಿದ್ದೇನೆ, ಮಾಗಡಿನಲ್ಲಿ ಹೇಳಿದ್ದೇನೆ, ರಾಮನಗರದಲ್ಲಿ ಹೇಳಿದ್ದೇನೆ. ಯಾವ ಶಾಸಕರು ನನಗೆ ಬೆಂಬಲವನ್ನ ಕೊಟ್ಟು ಕೆಲಸಕ್ಕೆ ಪ್ರೋತ್ಸಾಹ ಕೊಡ್ತಾರೆ, ಅದೇ ನನ್ನ ಗುರಿ ಹೊರತು ರಾಜಕೀಯ ನನ್ನ ಮುಂದೆ ಇಲ್ಲ, ಧರ್ಮ ನನ್ನ ಮುಂದೆ ಇಲ್ಲ, ಪಕ್ಷ ನನ್ನ ಮುಂದೆ ಇಲ್ಲ. ನನಗಿರೋದು ಅಭಿವೃದ್ಧಿ ಒಂದೇ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಹಾಸನದಿಂದ ಓಟ್ ಕೇಳಕ್ ಬರ್ತಾ ಇದ್ದಾರೆ. ಅವ್ರಿಗೆ ಏನಾರ ಆರೋಗ್ಯ ಬೇಕು ಅಂತ ಅಂದ್ರೆ ಹಾಸನಕ್ಕೆ ಹೋಗ್ಲಿ, ಹಾಸನಕ್ಕೆ ಕಳಿಸಿ ಆರೋಗ್ಯ ನೋಡ್ಕೊಳ್ಳಿ ಹಾಸನದವ್ರನ್ನ. ನಾನ್ ನಿಮ್ಮ ಆರೋಗ್ಯ ನೋಡ್ಕೋತೀನಿ, ನಿಮ್ಮನೆ ಆರೋಗ್ಯ ನೋಡ್ಕೋತೀನಿ, ನಿಮ್ಮ ಮಕ್ಕಳ ಆರೋಗ್ಯನ ನೋಡ್ಕೋತೀನಿ, ನಿಮ್ಮ ಭವಿಷ್ಯವನ್ನ ಸೃಷ್ಟಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ನನಗೆ ಆಶೀರ್ವಾದ ಮಾಡಿ ಅಂತ ಕೇಳಲಿಕ್ಕೋಸ್ಕರ ಬಂದಿದ್ದೀನಿ. ತಾವೆಲ್ಲರೂ ಕೂಡ ನನಗೆ ಆಶೀರ್ವಾದವನ್ನ ಮಾಡಿ ಹಸ್ತದ ಗುರುತಿಗೆ ಮತ್ತೊಮ್ಮೆ ತಾವು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಹೇಳ್ತಾ, ಗ್ಯಾರಂಟಿಗಳು ಹೇಳ್ತಲ್ಲ, 5 ವರ್ಷ ಅಲ್ಲ, ಇನ್ನೂ 5 ವರ್ಷ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತಮ್ಮ ಆಶೀರ್ವಾದದಿಂದ ಇರ್ತದೆ. 10 ವರ್ಷಗಳ ಕಾಲ ಈ ಗ್ಯಾರಂಟಿಯನ್ನ ನಾವು ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೋದಿ ಗ್ಯಾರಂಟಿ ಅಂತ ಅಂದ್ರೆ ನಾನು ಹೇಳ್ಬೋದು ಡಿ.ಕೆ.ಸುರೇಶ್ ಗ್ಯಾರಂಟಿ ಅಂತ. ಗ್ಯಾರಂಟಿಯಿಂದ ಭಯ ಬಂದಿದೆ. ಕರ್ನಾಟಕದ ಗ್ಯಾರಂಟಿಯಿಂದ ಭಾರತೀಯ ಜನತಾ ಪಕ್ಷಕ್ಕೆ ಭಯ ಬಂದಿದೆ. ನಮ್ಮ ಗ್ಯಾರಂಟಿಗಳು ಪ್ರತಿ ಮನೆ ಮನೆ ಬಾಗಿಲಿಗೆ ತಲುಪಿದೆ. ಇವತ್ತು ಜನ ಪ್ರತಿಯೊಬ್ಬರನ್ನೂ ಕೂಡ ನೆನೆಸ್ಕೊಳ್ಳುವಂತ ರೀತಿಯಲ್ಲಿ ಕಾರ್ಯಕ್ರಮವನ್ನು ಅನುಷ್ಠಾನ ಆಗಿದೆ. ಅದಕ್ಕೆ ಬಿಜೆಪಿಯವರು, JDS ಅವರು ಬಹಳ ಕೀಳಾಗಿ, ಬಹಳ ಕೆಟ್ಟ ರೀತಿಯಲ್ಲಿ ಅದನ್ನ ಬಿಂಬಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಹುಶಃ ಇದನ್ನ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ಒಳ್ಳೆ ಫಲಿತಾಂಶ, ಒಳ್ಳೆ ರೀತಿಯಲ್ಲಿ ಯಾವ ಕೈ ಕೊಟ್ಟಿದೆ ಆ ಕೈಗೆ ಆಶೀರ್ವಾದ ಮಾಡುವಂತ ಕೆಲಸ ಈ ರಾಜ್ಯದ ಜನ ಮಾಡ್ತಾರೆ.
ಕುಮಾರಸ್ವಾಮಿ ಅವ್ರ ಬಗ್ಗೆ ತಾವು ಹೇಳಿದ್ರೆ ಅವರು ಕೂಡ ಕಲ್ಲು ಹೊಡಿತಾ ಇದ್ರು ಅಂತ.
ದಾಖಲೆ ಇದ್ರೆ ಕೊಡ್ಲಿ ಅಂತ ಹೇಳ್ತಾ ಇದ್ದಾರೆ ಸರ್. ದಾಖಲೆ ಇಟ್ಕೊಂಡು ಮಾತನಾಡ್ಲಿ.
ಕೊಡ್ತೀನಪ್ಪ ಅಣ್ಣ. ಕನಕಪುರದಲ್ಲಿ ಎಲ್ಲಿ ಕಲ್ಲು ಹೊಡೆದವ್ರೆ ಯಾರು, ಉಳ್ಕಲ್ಲಲ್ಲಿ ಎಲ್ಲಿ ಕಲ್ಲು ಹೊಡೆದವ್ರೆ ಎಲ್ಲ ಕೊಡ್ತೀನಿ. ಅದಕ್ಕೇನಂತೆ, ಯಾರ್ಯಾರ್ದು ಕುಟುಂಬದವರು ಅಂತ ನನ್ನ ಕುಟುಂಬದ ಮೇಲೆ ನಮ್ಮ ಮೇಲೆ ಒಂದು 20 ಕೇಸ್ ಹಾಕಿದ್ರು, ನೆನಪಿದೆಯಲ್ವಾ? ಹಾ, ನನ್ನ ಮೇಲೆ ಒಂದು 20 ಕೇಸ್ ಹಾಕಿದ್ರು ನಮ್ಮ ಕುಟುಂಬದ ಮೇಲೆ. ಕೊಡ್ತೀವಿ. ಅಯ್ಯ, ಏನೋ ಬಾಯಿಗೆ ಬಂದದ್ದೇ ಮಾತಾಡ್ತಾರೆ, ಟಿವಿ ಅವ್ರು ತೋರಿಸ್ತಾರೆ ಅಂತಲ್ಲ. ಅವ್ರ ಕುಟುಂಬದವರು ಕನಕಪುರಕ್ಕೆ ಬಂದು ಯಾಕೆ ಕಲ್ಲು ಹೊಡೆದ್ರು ಅಂತ ಹೇಳ್ತೀನಿ ಆಮೇಲೆ.
ರಾಜಕೀಯ ನಡುವೆ ಸರ್ ಈ ಕುಟುಂಬಗಳ ಮಧ್ಯೆ ತರುವಂತದ್ದು.
ನನಗೆ ಗೊತ್ತಿಲ್ಲ, ನೀವು ಅವ್ರನ್ನೇ ಕೇಳ್ಬೇಕಣ್ಣ. ಅವರು ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬದವರಲ್ವಾ? ಅವರು ಅವ್ರ ಬೆಳೆ ಬೆಳೆಯೋದೆಲ್ಲ ಬರ ಯಾವ್ದದು ಆಲೂಗೆಡ್ಡೆನಾ?
ಆಲೂಗೆಡ್ಡೆ ಆಲೂಗೆಡ್ಡೆ ಬೆಳೆಯುವಂತ ಏನೋ ಹೇಳ್ತಾ ಇದ್ರು
ಸರ್, ಕುಮಾರಸ್ವಾಮಿ ಅವ್ರು ಹೇಳ್ತಾರೆ, ಕನಕಪುರಕ್ಕೆ ನೀವು ಬರಬೇಡಿ ಅಂತ ನನ್ನನ್ನು ಕೇಳ್ಕೊಂಡಿದ್ರು, ಹಾಗಾಗಿ ನಾನು ಕನಕಪುರಕ್ಕೆ ಬಂದಿರ್ಲಿಲ್ಲ.
ಅಂತ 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 ನೀಚ ರಾಜಕಾರಣಿ ನಾನು ನೋಡ್ಲಿಲ್ಲ. ಅಂತ ರಾಜಕೀಯ ನಮಗ್ ಬರಲ್ಲ. ಸುಳ್ಳು ಹೇಳೋದ್ರಲ್ಲಿ ಕುಮಾರಸ್ವಾಮಿ ಅವ್ರಿಗೆ ಡಾಕ್ಟ್ರೇಟ್ ಕೊಡ್ಬೇಕು. ಸುಳ್ಳು ಹೇಳೋದ್ರಲ್ಲಿ ಕುಮಾರಸ್ವಾಮಿಗೆ ಡಾಕ್ಟ್ರೇಟ್ ಕೊಡ್ಬೇಕು. ಡಿ.ಕೆ. ಶಿವಕುಮಾರ್ಗೆ ಅಂತ ಸ್ಥಿತಿ ಇವತ್ತು ಬಂದಿಲ್ಲ, ಮುಂದೆನೂ ಬರೋದಿಲ್ಲ. ಗೌರವ ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಅವರು ಬೇರೆ ರೀತಿ ಅದನ್ನ ಬಿಂಬಿಸ್ಕೊಂಡ್ರೆ ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಚರ್ಚೆಗೆ ಸಿದ್ಧವಾಗಿದ್ದೀವಿ ಅಂತ ಹೇಳಿದೀವಿ. ಚುನಾವಣೆ ಆದ್ಮೇಲೆ ಚರ್ಚೆಗೆ ಸಿದ್ಧ ಇದೀವಿ.
ಬಿಜೆಪಿಯವರು ಜನತಾದಳದವರು ಇಬ್ರು ಅಪಪ್ರಚಾರ ಮಾಡೋಕ್ಕೆ ಹುಟ್ಟಿರೋದು. ಅವ್ರು ಅಪಪ್ರಚಾರ ಮಾಡ್ತಾರೆ. ಅವ್ರು ಇವತ್ತೇನು ಕೊಟ್ಟವ್ರೆ ಅಂತೇಳಿ ನಾವು ನಿಮ್ಮ ಮುಂದೆ ಅನಾವರಣ ಮಾಡಿದೀವಿ. ಅವ್ರು ಚೊಂಬು ಕೊಟ್ಟವ್ರೆ, ನಾವು ಕಾರ್ಯಕ್ರಮ ಕೊಟ್ಟಿದ್ದೀವಿ, ಜನ ನಮ್ಗೆ ಓಟ್ ಹಾಕ್ತಾರೆ.
ಸರ್, ರಾಜ್ಯಕ್ಕೆ ಚೊಂಬು ಕೊಟ್ಟಿದ್ದಾರೆ ಮೋದಿ ಅಂತ ಹೇಳಿ ಇವತ್ತೊಂದಷ್ಟು ಜಾಹೀರಾತುಗಳು ಬಂದಿರೋದು.
ಜಾಹೀರಾತು ಬಹಳ ಸದ್ದು ಮಾಡ್ತಾ ಇದೆ ಸರ್ ಈಗ.
ದಯಮಾಡಿ ನೀವೇ ಅದನ್ನ ವಿಶ್ಲೇಷಣೆ ಮಾಡಬೇಕು, ಚೊಂಬು ಕೊಟ್ಟವ್ರೋ ಏನು ಕೊಟ್ಟವ್ರೋ ಅಂತ. 15 ಲಕ್ಷ ಬಂತ ಅಕೌಂಟ್ಗೆ? ಇಲ್ಲ. ನಮ್ಮ ದುಡ್ಡು ನಮಗೆ ಕೊಟ್ರಾ? ಇಲ್ಲ. ಉದ್ಯೋಗ ಕೊಟ್ರಾ? ಇಲ್ಲ. ರೈತರ ಬದುಕು ಕಟ್ಕೊಟ್ರಾ? ಇಲ್ಲ. ಇವೆಲ್ಲ ಕೊಡ್ತಾರಿಂದ ಏನು ಕೊಟ್ಟವ್ರೆ? ಚೊಂಬು ಕೊಟ್ಟವ್ರೆ.
ಸರ್, ನೇರವಾಗಿ ಡಿ.ಕೆ.ಶಿ ಫ್ಯಾಮಿಲಿನ ದೇವೇಗೌಡರ ಫ್ಯಾಮಿಲಿ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇರುವಂತದ್ದು.
ಈಗ ಅದು ಎಲೆಕ್ಷನ್ ಟೈಮ್ ನಲ್ಲಿ
ಡಿ.ಕೆ. ದೇವೇಗೌಡರು ಫ್ಯಾಮಿಲಿ ಬರೀ ಡಿ.ಕೆ. ಶಿವಕುಮಾರ್ ಫ್ಯಾಮಿಲಿ ಅಲ್ಲ, ನಮ್ಮನ್ನೆಲ್ಲರನ್ನೂ ಕೂಡ ಟಾರ್ಗೆಟ್ ಮಾಡೇ ಮಾತಾಡ್ತಕ್ಕಂಥದ್ದು. ಅವ್ರಿಗೆ ಬೇರೆ ಒಕ್ಕಲಿಗರು ಬೆಳೆಯೋದು ಇಷ್ಟ ಇಲ್ಲ ಅವ್ರಿಗೆ. ಅವರು ಕೂಡ ಏನು ಕೆಲಸ ಮಾಡಲಿಲ್ಲ, ಒಕ್ಕಲಿಗರಿಗೋಸ್ಕರ ಆಗಲಿ ಕ್ಷೇತ್ರಕ್ಕೋಸ್ಕರ ಆಗಲಿ ಏನು ಕೆಲಸ ಮಾಡಲಿಲ್ಲ. ಈಗ ನಾವು ಜಿಲ್ಲೆಗೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ, ಅದನ್ನ ನೋಡಿಕೊಂಡು ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅದರಿಂದ ಅವ್ರು ಆಕ್ರೋಶ ವ್ಯಕ್ತಪಡಿಸ್ತವ್ರೆ. ಬಟ್ ಈ ವಯಸ್ಸಿನಲ್ಲಿ ನಾವು ದೇವೇಗೌಡರಿಂದ ಇದನ್ನು ನಿರೀಕ್ಷಣೆ ಮಾಡಿರಲಿಲ್ಲ. ಈ ಏಜ್ನಲ್ಲಿ ಬಂದು ಅಷ್ಟೊಂದು ದ್ವೇಷದ ಮಾತುಗಳನ್ನ ಆಡ್ತಕ್ಕಂಥದ್ದು ನಿರೀಕ್ಷಣೆ ನಾವು ಮಾಡಿರಲಿಲ್ಲ. ಇರಲಿ, ಜನ ಎಲ್ಲಕ್ಕೂ ಉತ್ತರ ಕೊಡ್ತಾರೆ, ಜನ ನೋಡ್ತಾವ್ರೆ ಅದನ್ನೆಲ್ಲನೂ.
ಒಕ್ಕಲಿಗ ನಾಯಕತ್ವಕ್ಕೆ ಕಿತ್ತಾಟ ಶುರುವಾಗಿದೆ ಸರ್, ಡಿ.ಕೆ ಫ್ಯಾಮಿಲಿ ಮತ್ತೆ HD family.
ಏನು ನಮ್ಗೇನು ಕಿತ್ತಾಟ ಇಲ್ಲ. ನಾವು ಕೆಲಸ ಮಾಡಿ ಕೂಲಿ ಕೇಳ್ತಾ ಇದ್ದೀವಿ, ಅವ್ರು ಪುಕ್ಸಟ್ಟೆ ಕೂಲಿ ಕೇಳ್ತಾರೆ ಅಷ್ಟೇ. ನಾವು ಕೆಲಸ ಮಾಡಿ ಕೂಲಿ ಕೇಳ್ತಾ ಇದ್ದೀವಿ.
ಕೂಲಿ ಕೊಡ್ತಾರೆ ಅನ್ನೋ ನಂಬಿಕೆ ಇದೆಯಾ ಸರ್?
ಒಕ್ಕಲಿಗರು ಖಂಡಿತ ನೋಡಿದ್ರಲ್ಲ ಇವತ್ತು ಕಾರ್ಯಕ್ರಮನ, ಮಾಧ್ಯಮದವ್ರು ಹೇಳ್ಬೇಕು ಕೂಲಿ ಕೊಡ್ತಾರೋ ಇಲ್ವೋ ಅಂತ.
Okay sir.
ಧನ್ಯವಾದ, thank you.